Vijayavani Digital ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವೀಕ್ಷಕರೇ, ಪ್ರಸ್ತುತ I P L season ನಲ್ಲಿ R C B ಹೊಸ ದಾಖಲೆಯನ್ನು ಸೃಷ್ಟಿ ಮಾಡಿದೆ. ಆರಂಭದಲ್ಲಿ ಎಂಟು ಪಂದ್ಯಗಳಲ್ಲಿ ಸತತ ಏಳು ಪಂದ್ಯಗಳಲ್ಲಿ ಸೋಲನ್ನು ಅನುಭವಿಸಿ ಆರು ಪಂದ್ಯಗಳಲ್ಲಿ ಗೆದ್ದು ಪ್ಲೇ ಆಫ್ ಹಂತವನ್ನ ತಲುಪಿ ಅಭಿಮಾನಿಗಳಲ್ಲಿ ಮತ್ತೆ R C B ಗೆಲ್ಲುತ್ತೆ ಅನ್ನೋ ಆಸೆಯನ್ನ ಮೂಡಿಸಿತ್ತು. ಆದ್ರೆ ನಿನ್ನೆ ನಡೆದಂತಹ ಎಲಿಮಿನೇಟರ್ ಪಂದ್ಯದಲ್ಲಿ ರಾಯಲ್ ಚಾಲೆಂಜರ್ಸ್ ವಿರುದ್ಧದ ಪಂದ್ಯದಲ್ಲಿ ಸೋತು ಇದೀಗ ಅಭಿಮಾನಿಗಳಲ್ಲಿ ಮತ್ತೆ R C B ಫ್ಯಾನ್ಸ್ಗೆ ನಿರಾಸೆಯನ್ನ ಮೂಡಿಸಿದೆ. ಈ ಸೀಸನ್ ನ ಆರಂಭದಿಂದಲೂ ಕೂಡ ವಿರಾಟ್ ಕೊಹ್ಲಿ ಒಬ್ಬರೇ ಬ್ಯಾಟಿಂಗ್ ನ ಭಾರವನ್ನ ಹೊತ್ತುಕೊಂಡು ಇಡೀ ಸೀಸನ್ ನಲ್ಲಿ ಆಡಿದ್ರು. ಆ ನಂತರದಲ್ಲಿ Dinesh Karthik, Green, Patidar, Will Jacks ಎಲ್ಲರೂ ಸೇರಿ ವಿರಾಟ್ ಕೊಹ್ಲಿಗೆ ಹೆಗಲನ್ನ ಕೊಟ್ರು. ಹೀಗಾಗಿದ್ರಿಂದ R C ಬಿಗೆ ಬ್ಯಾಟಿಂಗ್ ನ ಬಲ ಮತ್ತಷ್ಟು ಹೆಚ್ಚಾಯ್ತು, ವಿರಾಟ್ ಕೊಹ್ಲಿಗೂ ಬಲ ಬಂದಂತಾಯ್ತು. ಆದ್ರೆ R C B ತಂಡದಲ್ಲಿ ಮತ್ತೊಬ್ಬ ಆಟಗಾರ ಚೆನ್ನಾಗಿ ಆಡ್ತಾ ಇದ್ರೆ R C ಬಿಗೆ ಮತ್ತಷ್ಟು ಬಲ ಬರ್ತಾ ಇತ್ತು. ಯಾರಪ್ಪ ಆ ಆಟಗಾರ ಅಂತೀರಾ? Yes, Glenn Maxwell. Glenn Maxwell, Maxi, Kohli, Dinesh Karthik ನಂತರ R C ಬಿಯಲ್ಲಿ ಅತಿ ಹೆಚ್ಚು ಫಾಲೋವರ್ಸ್ ಇರುವಂತಹ ಆಟಗಾರ, ಏಕಾಂಗಿಯಾಗಿ ಪಂದ್ಯವನ್ನ ಗೆಲ್ಲಿಸಬಹುದಾದಂತಹ ಸಾಮರ್ಥ್ಯವನ್ನ ಹೊಂದಿರುವ ಆಟಗಾರ ಅಂತ ಹೇಳಿದ್ರೆ ಅದು ಗ್ಲೆನ್ ಮ್ಯಾಕ್ಸ್ವೆಲ್ ಅಂತಾನೆ ಕರೆಸ್ಕೊಳ್ತಾರೆ. ಆದ್ರೆ ಈ ಸೀಸನ್ ನಲ್ಲಿ ಮ್ಯಾಕ್ಸ್ವೆಲ್ ಯಾಕೋ ದಯನೀಯವಾಗಿ ವಿಫಲರಾದ್ರು. ಆಡಿದ ಹತ್ತು ಪಂದ್ಯಗಳಲ್ಲಿ ಹೊಡೆದ ರನ್ ಅನ್ನ ಕೇಳಿದ್ರೆ ನೀವು ಶಾಕ್ ಆಗ್ತೀರಿ. ಕೇವಲ ಐವತ್ತೆರಡು ರನ್ಗಳು. ಅದು ಅವರ ವೈಫಲ್ಯವನ್ನ ಹಾಗೂ ಅವರ ನಿರಾಸಕ್ತಿ. ಯಾಕೆ ಈ ರೀತಿ ಮಾಡ್ಬಿಟ್ರಪ್ಪ, ಯಾಕೆ ಈ ರೀತಿ ಒಬ್ಬ ತಂಡವನ್ನೇ ಗೆಲ್ಲಿಸುವಂತಹ ಸಾಮರ್ಥ್ಯವನ್ನ ಹೊಂದಿರುವಂತಹ ಆಟಗಾರ ಗ್ಲೆನ್ ಮ್ಯಾಕ್ಸ್ವೆಲ್ ಯಾಕೆ ಈ ರೀತಿ R C ಬಿಯಲ್ಲಿ ಆಟ ಆಟವನ್ನ ಈ ಬಾರಿ ಈ ಸೀಸನ್ ಅಲ್ಲಿ ಯಾಕೆ ಈ ರೀತಿ ಆಡಿದ್ರು ಅನ್ನುವಂತಹ ಪ್ರಶ್ನೆ ಇದೀಗ ಅಭಿಮಾನಿಗಳದ್ದಾಗಿದೆ. Will Jacks ಉತ್ತಮ ಪ್ರದರ್ಶನ ನೀಡಿದ ಕಾರಣ ಮ್ಯಾಕ್ಸಿ ಕೆಲ ಪಂದ್ಯಗಳಿಂದ ಹೊರಗುಳಿದಿದ್ರು. ಆದ್ರೆ will Jacks ಇಂಗ್ಲೆಂಡ್ಗೆ ಮರಳಿದ ನಂತರ R C B ಮತ್ತೆ ಮ್ಯಾಕ್ಸಿಗೆ ಮತ್ತೊಂದು ಚಾನ್ಸ್ ಅನ್ನ ಕೊಟ್ಟಿತ್ತು. ತಂಡದಲ್ಲಿ ಅಲ್ಜಾರಿ ಜೋಸೆಫ್ನಂತಹ ಆಟಗಾರರಿದ್ರೂ ಕೂಡ R C B management Kohli, Maxi, Dinesh Karthik ಮೇಲೆ ಹೆಚ್ಚು ನಂಬಿಕೆಯನ್ನ ಇಟ್ಟಿತ್ತು. ಆದ್ರೆ ಮ್ಯಾಕ್ಸ್ವೆಲ್ಗೆ ಆ ನಂಬಿಕೆಯನ್ನ ಉಳಿಸ್ಕೊಳ್ಳೋದಕ್ಕೆ ಆಗ್ಲೇ ಇಲ್ಲ. ಎಲಿಮಿನೇಟರ್ ನಂತಹ ಅತ್ಯಂತ ಮಹತ್ವವಾದ ಪಂದ್ಯದಲ್ಲಿ ನಿರಾಸಕ್ತಿಯಿಂದ ಆಡಿ ತಮ್ಮ ವಿಕೆಟ್ ಅನ್ನ ಒಪ್ಪಿಸಿಯೇ ಬಿಟ್ಟಿದ್ರು. ಈಗಾಗಲೇ ಮೂರು ವಿಕೆಟ್ ಅಂದ್ರೆ ನಿನ್ನೆಯ ಪಂದ್ಯದಲ್ಲಿ ಮೂರು ವಿಕೆಟ್ಗಳನ್ನ ಕಳೆದುಕೊಂಡಿದ್ದಂತಹ R C ಬಿಗೆ ಆಸರೆಯಾಗಬೇಕಿದ್ದಂತಹ ಮ್ಯಾಕ್ಸ್ವೆಲ್ ಗೋಲ್ಡನ್ ಡಕ್ ಆಗಿ ತಮ್ಮ ವಿಕೆಟ್ ಅನ್ನ ಒಪ್ಪಿಸಿ ನಿರಾಸಕ್ತಿಯಿಂದ ಆಟವಾಡಿದ್ರು. ಹೀಗೆ ಆಡಿದ್ರಿಂದಾಗಿ R C B ಮತ್ತಷ್ಟು ಒತ್ತಡಕ್ಕೆ ಸಿಲುಕುವಂತಾಯ್ತು. ಒಂದು ವೇಳೆ ಮ್ಯಾಕ್ಸಿ ಅರ್ಧ ಶತಕವನ್ನಾದ್ರೂ ಬಾರಿಸಿದ್ರೆ R C ಬಿಯ ಗೆಲುವು ಬಹಳ ಸುಗಮವಾಗ್ತಾ ಇತ್ತು. ಅಂತಿಮವಾಗಿ R C B R R ವಿರುದ್ಧ rajasthan royals ವಿರುದ್ಧ ಸೋಲುಂಡಿದೆ. ಇನ್ನು R C B ಸೋಲಿಗೆ ಮ್ಯಾಕ್ಸ್ವೆಲ್ ಕೂಡ ಪ್ರಮುಖ ಕಾರಣ ಅಂತ ಹೇಳಿ ಇದೀಗ R C B fans ಮ್ಯಾಕ್ಸ್ವೆಲ್ಗೆ ಹಿಡಿ ಶಾಪವನ್ನ ಹಾಕ್ತಾ ಇದ್ದಾರೆ. ದೇಶದ ಪರವಾಗಿ ಆಡುವಂತಹ ಮ್ಯಾಕ್ಸ್ವೆಲ್ ಯಾಕೆ ಇಲ್ಲಿ R C B ಪಂದ್ಯದಲ್ಲಿ ಮಂಕಾದ್ರು, ಕೊಟ್ಟ ಕಾಸಿಗೆ ಮ್ಯಾಕ್ಸ್ವೆಲ್ ನ್ಯಾಯ ಒದಗಿಸಬೇಕಿತ್ತು ಅಂತ ಹೇಳಿ ಇದೀಗ R C B fans Maxwell ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ, ಅವರನ್ನ ಟೀಕಿಸ್ತಾ ಇದ್ದಾರೆ. ಒಟ್ಟಾರೆಯಾಗಿ ಮ್ಯಾಕ್ಸ್ವೆಲ್ ನಿನ್ನೆ ಪಂದ್ಯದಲ್ಲಿ ಚೆನ್ನಾಗಿ ಆಡ್ತಾ ಇದ್ರೆ R C ಬಿಯ ಗೆಲುವು ಸುಗಮವಾಗ್ತಾ ಇತ್ತು. R C ಬಿಯನ್ನ ಫೈನಲ್ಸ್ ನಲ್ಲಿ ನಾವು ನೋಡ್ತಾ ಇರ್ಬೋದು.
ಎಲಿಮಿನೇಟರ್ ಪಂದ್ಯದಿಂದ ಹೊರ ಉಳಿತಾ ಇರಲಿಲ್ಲ, rajasthan royals ಬದಲಾಗಿ RCBಯ ಫೈನಲ್ಸ್ ನಲ್ಲಿ ಆಡ್ತಾ ಇತ್ತು ಅಂತ ಹೇಳಿ ಇದೀಗ ಅಭಿಮಾನಿಗಳು ಮ್ಯಾಕ್ಸ್ವೆಲ್ ವಿರುದ್ಧ ಕೆಂಡ ಕಾರ್ತಾ ಇದ್ದಾರೆ. ಮತ್ತೆ ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋಸ್ ಜೊತೆಗೆ ನಿಮ್ಮೆಲ್ಲರನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Vijayavani Digital news.